ರಾಧಾ ಮೇಡಮ್, ಇವರ ನಾನ್ ಕೇಳ್ತಾ ಇರೋದು ಕಶ್ಯಪ್ ಅವ್ರದ್ದು, ಪ್ರಮೋದ್ ಮುತಾಲಿಕ್ ಅವ್ರದ್ದು, ಇವ್ರದ್ದು go prema ಅಂತ ಹೇಳಿದ್ರೆ ಅದು ಬೂಟಾಟಿಕೆ ಅಲ್ಲದೆ ಬೇರೆ ಏನು ಅಲ್ಲ. ಯಾಕೆ ಅಂತ ಹೇಳಿದ್ರೆ ಪ್ರಮೋದ್ ಮುತಾಲಿಕ್ ಅವರಿಗೆ, ಕಶ್ಯಪ್ ಅವರಿಗೆ ನಿಮ್ಗೆ ಧೈರ್ಯ ಇದ್ರೆ ನರೇಂದ್ರ ಮೋದಿ ಅವರ ಹತ್ರ ಹೇಳಿ Beef export ಅನ್ನ ಬ್ಯಾನ್ ಮಾಡಿ ಅಂತೇಳಿ. ಯಾಕಂದ್ರೆ India is the largest beef exporter in the world. ಎಷ್ಟು ಬರ್ತಾ? India has generated $931 million US. ಇದು ನಿಮ್ಮ ಬೂಟಾಟಿಕೆ ಅಲ್ವಾ? ನೀವು ಇಲ್ಲಿ ರೈತರು ಬಾರಬಾರ್ದು, ರೈತರಿಗೆ ತೊಂದರೆ ಕೊಡೋ ಕೆಲಸ ಮಾಡ್ತಾ ಇದ್ರಿ. ಅಲ್ಲಿ ದೊಡ್ಡ ದೊಡ್ಡ ಕ್ಯಾಪಿಟಲಿಸ್ಟ್ ಏನ್ ಎಕ್ಸ್ಪೋರ್ಟ್ ಮಾಡ್ತಿದ್ರೆ ಅವ್ರನ್ನ ಪ್ರಮೋಟ್ ಮಾಡ್ತಾ ಇದ್ರಿ. ಯಾವ go prema ರೀ? ನೀವು ಸಾಬೀತ್ ಮಾಡ್ರಿ ನಿಮ್ಮಲ್ಲಿ go prema ಇದೆ ಅಂತ ಹೇಳ್ಬಿಟ್ಟು. go prema ಇರೋರು ಒಂದು ಗೋ ಕೂಡ ವಧೆ ಆಗ್ಬಾರ್ದು. ಸ್ಲಾಟರ್ ಎಷ್ಟು ಕ್ಯಾಪಿಟಲಿಸ್ಟ್ ಯಾವ್ದೋ ಜೈನ್ಸ್ ಯಾವ್ದೋ ಮೇಲ್ವರ್ಗದವ್ರದ್ದು ಸ್ಲಾಟರ್ ಹೌಸ್ ನಲ್ಲಿ ಬೀಫ್ ಕಟ್ ಮಾಡ್ಬೋದು, ನಿಮಗೆ ಎಕ್ಸ್ಪೋರ್ಟ್ ಮಾಡ್ಬೋದು. ನಾಚಿಕೆ ಆಗೋದಿಲ್ವಾ ನಿಮಗೆ? ಈ 121 25 ಕೋಟಿ ಜನರ ಮುಂದೆ ನಮ್ದು go prema go prema go prema ಅಂತದ್ದು.
ಮಜೀದ್ ಅವರೇ,
ಇಂತಹ ಬೂಟಾಟಿಕೆಯನ್ನ ಜನರು
ಮುತಾಲಿಕ್ ಸಾಹೇಬ್ರೆ, ನೋ
ಪ್ರೇಮ ಪ್ರಶ್ನೆ ಅಲ್ಲ
ಮೆಚ್ಚೋದಿಲ್ಲ. ನಿಮಗೆ ತಾಕತ್ತಿದ್ರೆ
ಮುತಾಲಿಕ್ ಸಾಹೇಬ್ರೆ,
ಇಲ್ಲಿ.
ನಾವು ಮುಸಲ್ಮಾನ್ ಬೇಕಾ,
ಮಸ್ಜಿದ್ ಅವರೇ, ಅಲ್ಲ, ಆಯ್ತು
ಈಗ ಯಾರೇ ಪ್ರೇಮದ ಪ್ರಶ್ನೆ ಮಾತಾಡ್ಲಿ, ಬೇರೆ
ನಿಮಗೆ ತಾಕತ್ತಿದ್ರೆ
ಆಯ್ತು, ನಿಮ್ಗೆ ಕೇಳಿದೆ
ಪ್ರಶ್ನೆ.
ನೀವು ಎಕ್ಸ್ಪೋರ್ಟ್ ಅನ್ನ ಬ್ಯಾನ್ ಮಾಡಿ, ನೀವು ಎಕ್ಸ್ಪೋರ್ಟ್ ಅನ್ನ
ನಾನು, ನೀವು ಕೇಳಿದೆ
ಖಂಡಿತ ಖಂಡಿತ ಎಕ್ಸ್ಪೋರ್ಟ್ ಅನ್ನ ವಿರೋಧ
ಬ್ಯಾನ್ ಮಾಡಿ, ಬೂಟಾಟಿಕೆ ನೀವು ಬೇಡ.
ಇಲ್ಲಿ ನೋಡಿ.
ಮಾಡ್ತೀವಿ ಒಟ್ಟಿನಲ್ಲಿ.
ಜನರ ಮಧ್ಯೆ ಸಂಘರ್ಷ ಇಡ್ಲಿಕ್ಕೆ, ರೈತರಿಗೆ ತೊಂದರೆ ಕೊಡ್ಲಿಕ್ಕೆ ಮಾಡ್ತಾ ಇರುವಂತ ಕೆಲಸ ಅಂತ ನಾನು ಹೇಳ್ತೀನಿ.
ಆಯ್ತು ಆಯ್ತು, ಕೇಳಿದೆ, ಸ್ವಲ್ಪ ನಮ್ದು ಕೇಳಿ, ನಮ್ದು ಕೇಳಿ, ನೀವು ಬಾಯಿ ಮುಚ್ಕೊಂಡು ಕೇಳಿ, ನೀವು ನಮ್ದು ಕೇಳಿ.
ನೋಡ್ರಿ, ರೈತರಿಗೆ
ಈಗ ನೀವು
ಅಂದ್ರೆ ನಾವು ಕೇಳೋದ ನೀವು ಹೇಳ್ತಾ ಇರೋದು, ನೀವು ಯಾವ go prema ನೀವು ಹೇಳ್ತಾ ಇರೋದು?
ಬೂಟಾಟಿಕೆ ಅಂತ ಹೇಳುವಂತವ್ರು, ನೀವು ಈ ದೇಶವನ್ನ ಇವತ್ತು ಕಸಾಯಖಾನೆ ಮಾಡಿದವರು, ನೀವು ಈ ದೇಶವನ್ನು ಹಾಳು ಮಾಡ್ತಾ ಇದ್ದೀರಿ.
go prema ಅಂತಂದ್ರೆ ಏನು? ನೀವು ಗೋವಧೆ ನಿಲ್ಲಿಸ್ಬೇಕಾ? ಗೋವಧೆಯನ್ನ ನಿಲ್ಸೋದು ಯಾರು ನಿಲ್ಲಿಸ್ಬೇಕು? ಗೋವಧೆನ ರೈತರಿಗೆ ತೊಂದರೆ ಕೊಡುವಂತ ಕಾನೂನೆಲ್ಲ ಮಾಡ್ಬೇಕಾಗಿರೋದು.
ಹೌದು, ನಾನು ಹೇಳೋದು ಇವತ್ತು ಕೇಂದ್ರ
ಎಕ್ಸ್ಪೋರ್ಟ್ ಅನ್ನ ನಿಲ್ಲಿಸ್ಬೇಕು. ಎಕ್ಸ್ಪೋರ್ಟ್ ನಿಲ್ಸಕ್ಕೆ ಸಾಧ್ಯನಾ ನಿಮಗೆ?
ಸರ್ಕಾರ ಏನು ರಫ್ತು ಮಾಡ್ತಾ ಇದೆ ಅದನ್ನು ಕೂಡ ನಿಲ್ಲಿಸೋಗೋಸ್ಕರ ಹೋರಾಟವನ್ನು ಮಾಡ್ತೇವೆ ನಾವು. ಇವತ್ತು ಇಡೀ ಜಗತ್ತಿನಲ್ಲಿ ರಫ್ತಾಗುವಂತ ದೇಶ ನಂಬರ್ 1 ನಮ್ದಿದೆ. ಹೌದು, ನಮಗ್ ಗೊತ್ತು. ಇದು ಕಾಂಗ್ರೆಸ್ ಮಾಡಿದಂತ ಹರಾಮಿ ಕೆಲಸ, ಇದು ಕಾಂಗ್ರೆಸ್
ಹೆಮ್ಮೆ ಹೆಮ್ಮೆ ಅದು.
ಕರೆಕ್ಟ್.
ಮಾಡಿದಂತ ಇದಕ್ಕೆ ನಾವು ನರೇಂದ್ರ ಮೋದಿ ಅವ್ರಿಗೆ ಹೇಳ್ತೀವಿ,
ಯಾಕೆ ಬಿಜೆಪಿ ಬಂದು 3 ವರ್ಷ ಆಯ್ತಲ್ಲ ಸ್ವಾಮಿ?
ಜೊತೆಗೆ ಹಾಲು ಮತ್ತು ಹಾಲು
ರಫ್ತವನ್ನ ನಿಲ್ಲಿಸಿ,
ಬಿಜೆಪಿ ಬಂದು 3 ವರ್ಷ
ಉತ್ಪನ್ನದ ಇವನ್ನು ಕೂಡ
ರಫ್ತಾಗೋದನ್ನು ನಿಲ್ಲಿಸಿ ಅಂತನ್ನುವಂಥದ್ದು ಹೋರಾಟ ಕೂಡ ಮಾಡ್ತೀವಿ ನಾವು.
ಆಯ್ತಲ್ಲ, ಏನ್ ಮಾಡಿ?
ಅಲ್ಲೋಗಿ ನೀವು ಕಸಾಯಖಾನೆಗಳು ಹೆಂಗ್ ನಡೆಸ್ಕೋತಾರೋ ಪ್ರಾಣಿಗಳು ಅಲ್ಲೋಗಿ ನಡೆಸ್ಕೋತಾರೆ.
ನೀವು ಬೂಟಾಟಿಕೆ ಅಂತನ್ನುವಂಥದ್ದು ಬಿಡಿ. ಇದು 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 ಮಾತನಾಡುವಂಥದ್ದಲ್ಲ.
ಈ ಹಿಂದೆ NDA government ಇದ್ದಾಗ ಯಾಕೆ ಬ್ಯಾನ್ ಮಾಡ್ಲಿಲ್ಲ ನೀವು?
ವಾಪಸ್ ತಗೊಳ್ಳಿ ನೀವು ಹೇಳಿಕೆಯನ್ನ, ನೀವು ಹೇಳಿಕೆಯನ್ನು ವಾಪಸ್ ತಗೊಳ್ಳಿ.
ಬಂದು 3 ವರ್ಷ ಆಯ್ತು, ಈ ವರ್ಷ ನಂಬರ್ 1 ಆಗಿರೋದು.
ನಾವು ಹೋರಾಟ ಮಾಡಿ 15,000 ಗೋವಂಶಗಳನ್ನು ಉಳಿಸಿದೆವು ನಾವು.
ವಾಪಸ್ ತಗೊಳ್ಳೋದಿಲ್ಲ. ಯಾಕಂತಂದ್ರೆ ಈ ವಾಪಸ್ ತಗೊಳ್ಳಕ್ಕೆ ಸಾಧ್ಯ ಇಲ್ಲ.
ರೈತ ದ್ರೋಹಿಗಳಿದ್ದೀರಿ ನೀವು, ಅಭಿವೃದ್ಧಿ ದ್ರೋಹಿಗಳಿದ್ದೀರಿ ನೀವು.
ನಾನು ಏನ್ ಹೇಳ್ತಾ ಇದ್ದೀನಿ, ನಿಜಾಂಶವನ್ನ ನಾನು ಹೇಳ್ತಾ ಇದ್ದೀನಿ. ನಾನು ಈ ಬೂಟಾಟಿಕೆನ ನಾನು ಖಂಡಿಸ್ತೀನಿ.
ರೈತರಿಗೋಸ್ಕರ ಇವತ್ತು ಕೇಂದ್ರ ಸರ್ಕಾರ ತಗೊಂಡಂತ ನಿರ್ಣಯಕ್ಕೆ ಇವತ್ತು ರೈತ ದ್ರೋಹಿಗಳಿದ್ದೀರಿ ನೀವು.
ಈ ಬೂಟ ಜನರ ಮಧ್ಯೆ ವಿಷ ಬೀಜ ಬಿತ್ತುವ ಬೂಟಾಟಿಕೆ ನಿಮ್ದು.
ರೈತರ
ನಿಮ್ಮ ಈ
ಅಲ್ಲ ಮಜೀದ್ ಅವರೇ,
ಪರವಾಗಿರುವಂತಹ ಇವತ್ತು ಈ ನಿರ್ಣಯ ಇದು.
ಬೂಟಾಟಿಕೆನ ಒಪ್ಲಿಕ್ಕೆ ಸಾಧ್ಯ ಇಲ್ಲ ಇಲ್ಲಿನ ಜನರು.
67
ಇಂಥ
ನೀವು
ವರ್ಷಗಳ ಕಾಲ ಕಾಂಗ್ರೆಸ್
ಒಂದು ಶ್ರೇಷ್ಠ
ಎಕ್ಸ್ಪೋರ್ಟ್ ಅನ್ನ ಬ್ಯಾನ್ ಮಾಡಿ.
ಸರ್ಕಾರ
ನಿರ್ಣಯವನ್ನ
ನೀವು ಈ
ಬೇರೆ ಸರ್ಕಾರ ಇದ್ದಾಗ
ಇವತ್ತು ನೀವು ಹೇಳ್ತಾ
ನರೇಂದ್ರ
ಅವಾಗ ಯಾಕೆ ಬಾಯ್
ಇರುವಂತದ್ದು.
ಮೋದಿ ಅವರ ಅಧಿಕಾರ
ಮುಚ್ಕೊಂಡು ಕೂತಿದ್ರಿ ನೀವು?
ಇದು ಬಿಡಿ ಇದು.
ಬಂದ ನಂತರ, ಅಂದ್ರೆ NDA ಅಧಿಕಾರ ಬಂದ ನಂತರ ನಂಬರ್ 1 ಆಗಿದೆ ಎಕ್ಸ್ಪೋರ್ಟ್ ನಲ್ಲಿ.
ಹೌದು, ನಾವು ಗೋ ಪ್ರೇಮಿಗಳಿದ್ದೇವೆ, 100ಕ್ಕೆ 100 ಗೋ ಪ್ರೇಮಿಗಳಿದ್ದೇವೆ
ಆಗ
ಲೋಕಸಭಾ ಚುನಾವಣೆಯ ಪ್ರಚಾರದಲ್ಲಿ ನರೇಂದ್ರ ಮೋದಿ ಅವರು ಹೇಳಿದ ಮಾತೇನು?
ನಾವು. ಅದರೊಳಗೆ ಎರಡನೇ ಮಾತನೇ ಇಲ್ಲ. ಅದಕ್ಕೆ ನಾವು ಹೇಳ್ತಾ ಇರೋದು, ಗೋವನ್ನು ಹತ್ಯೆ ಮಾಡುವಂತವರನ್ನ ನಾವು ಬಿಡುವುದಿಲ್ಲ. ಯಾವುದೇ ಪರಿಸ್ಥಿತಿಯಲ್ಲೂ ಕೂಡ ಗೋ ಹಂತಕರನ್ನ ನಿಲ್ಲಿಸೋವರೆಗೆ ಸಂಪೂರ್ಣ ಗೋ ಹತ್ಯೆ ಈ ದೇಶದಲ್ಲಿ ನಿಲ್ಲಬೇಕು.
ನರೇಂದ್ರ ಮೋದಿಯನ್ನು ಇಟ್ಕೊಳ್ಳಿ ಸ್ವಾಮಿ. ನೀವು ಇಲ್ಲಿ ಬಡ ದಲಿತರನ್ನ ಮುಸಲ್ಮಾನರನ್ನ ಹೇಳೋದಲ್ಲ, ನೀವು ನರೇಂದ್ರ ಮೋದಿನ ಇಟ್ಕೊಳ್ಳಿ ಹೋಗಿ, ನರೇಂದ್ರ ಮೋದಿಯನ್ನು ಇಟ್ಕೊಳ್ಳಿ, ನಿಮ್ಮ ಮೆಂಬರ್ ಆಫ್ ಪಾರ್ಲಿಮೆಂಟ್ ಅನ್ನ ಕೇಳಿ.
ರಫ್ತು ಮಾಡುವುದನ್ನು ಕೂಡ ನಿಲ್ಲಿಸ್ತೀವಿ. ಹೌದು, ನರೇಂದ್ರ ಮೋದಿ ಅವ್ರಿಗೂ ಹೇಳ್ತೀವಿ, ನರೇಂದ್ರ ಮೋದಿ ಅವರಿಗೂ ಹೇಳ್ತೀವಿ ನಾವು,
ನೀವು ಇಲ್ಲಿ ಯಾರೋ ಬಡ ರೈತರನ್ನ, ಬಡ ದಲಿತರನ್ನ, ಬಡ
ಅಲ್ಲ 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 ಮೇಡಮ್, ನನಗನ್ಸುತ್ತೆ
ಅವರು ನಿಲ್ಲಿಸಬೇಕು.
ಮುಸಲ್ಮಾನರನ್ನ ಹೊಡೆದು ಕೊಲ್ಲೋದಲ್ಲ, ನೀವು
ಈಗ
ರಫ್ತಾಗೋದನ್ನು ನಿಂತೇ ನಿಲ್ಲುತ್ತೆ.
ನರೇಂದ್ರ ಮೋದಿ ಅವ್ರನ್ನ ನಿಮ್ಮ ಮೆಂಬರ್ ಆಫ್ ಪಾರ್ಲಿಮೆಂಟ್ ಗಳನ್ನ ಹೋಗಿ ಕೇಳಿ.
All right, okay.
ಎಲ್ಲ ಬೇಕಾದಲ್ಲಿ ಇರ್ಲಿ, Narendra Modi
Abdul Majeed ಈಗ
ಎಲ್ಲ ಬೂಟಾಟಿಕೆ ಇದು.
ಅವರಿಗೂ ನಾವು ಪ್ರಶ್ನೆ ಮಾಡ್ತೀವಿ, ಅದನ್ನು ಹೋರಾಟ ಮಾಡ್ತೀವಿ ನಾವು.
ನರೇಂದ್ರ ಮೋದಿ ಸರ್ಕಾರ ಬಂದಿದ್ದು 3 ವರ್ಷ ಆಯ್ತು. 3 ವರ್ಷಕ್ಕೆ ಬಂದಿರೋದು, ಅದಕ್ಕೆ 3 ವರ್ಷಕ್ಕೆ ಬಂದಿದ್ದು. ಅದಕ್ಕಿಂತ ಮುಂಚೆ ಬೇರೆ ಬೇರೆ ಸರ್ಕಾರಗಳಿದ್ದಾಗ ಯಾಕೆ ಬ್ಯಾಗ್ ಬಿಚ್ಕೊಂಡಿದ್ರಿ ನೀವು?
ಅವ್ರು
ನಮ್ go prema ಅಂತ
ಅದಕ್ಕೆ ಮುಂಚೆ ವಾಜಪೇಯಿ
ಮಾಡ್ಲಿಲ್ವಲ್ಲ
ನಮ್ಗೆ ಯಾಕೆ ಮಾತಾಡ್ತೀರಿ?
ನೇತೃತ್ವದ NDA ಸರ್ಕಾರ ಇತ್ತಲ್ಲ ಸ್ವಾಮಿ, ವಾಜಪೇಯಿ
ಕಶ್ಯಪ್ ಅವರೇ, ಅವಾಗ ಮಾಡಿರ್ಲಿಲ್ವಲ್ಲ, ಈಗ ಮಾಡಿದಾರೆ,
ಯಾವಾಗ್ಲೂ
ನೇತೃತ್ವದ NDA
ಮಾತಾಡ್ತಿದ್ದಾರೆ
ಇತ್ತು ಮೇಡಮ್ ಅದು.
ಸರ್ಕಾರ ಇತ್ತು, ಯಾಕೆ
ಅಲ್ಲ.
ಗೋಹತ್ಯೆ ನಿಷೇಧ ಯಾವಾಗ್ಲೂ ಇತ್ತದು.
ಬ್ಯಾನ್ ಮಾಡ್ಲಿಲ್ಲ?
ಆದ್ರೆ
ಎಂಟು ಸರ್ಕಾರ, 8 ರಾಜ್ಯಗಳಲ್ಲಿ ಕಾಂಗ್ರೆಸ್
ನರೇಂದ್ರ ಮೋದಿ ಅವರು ಯಾಕೆ ಬ್ಯಾನ್ ಮಾಡ್ಲಿಲ್ಲ?
ಅದು
ಗೋಹತ್ಯೆ ನಿಷೇಧ
NDA ಸರ್ಕಾರ ಇದ್ದಾಗ
ಅವತ್ತಿನಿಂದ ಇದೆ,
ಆ ಸರ್ಕಾರ
8 ಕೋಟಿ
ಅವತ್ತಿಂದಲೂ ಇದು ಇದೆ.
ಅವತ್ತಿನಿಂದಲೂ ಇದೆ.
ಸಿಗತ್ತೆ
ಆದ್ರೆ ಈಗ
ಗೋಹತ್ಯೆ ನಿಷೇಧ ತಂದಿದ್ದೆ ಕಾಂಗ್ರೆಸ್ ಸರ್ಕಾರ.
ರಾಷ್ಟ್ರಪತಿಯವರಿಗೆ ಒಪ್ಪಿಸಿದೀವಿ ನಾವು.
ಜನರನ್ನ ಹೊಡೆಯುವಂಥದ್ದು, ಕೊಲೆ ಮಾಡುವಂಥದ್ದು ನಡೀತಾ ಇರೋದು ಮೋದಿ ಬಂದ ಮೇಲೆ.
ನೋಡಿ, 25 ವರ್ಷದಿಂದ ಹೋರಾಟವನ್ನು ಮಾಡ್ತಾ ಇದ್ದೀವಿ.
ಮೋದಿ ಬಂದ ಮೇಲೆ ಜನರನ್ನ ಕೊಲೆ ಮಾಡ್ತಕ್ಕಂಥದ್ದು,
ಆ ಸರ್ಕಾರ, ಈ ಸರ್ಕಾರ, ಬಿಜೆಪಿ,
ಅಲ್ಲ, ಅದಕ್ಕೆ ಮಜೀದ್
ಜನರನ್ನ ಹಾಳು ಮಾಡ್ತಕ್ಕಂಥದ್ದು
ಮನಮೋಹನ್ ಸಿಂಗ್, ನರೇಂದ್ರ ಮೋದಿ
ಏನ್ ಬಾಯಲ್ಲಿ ನೀವು
ಮೋದಿ ಬಂದ ಮೇಲೆ.
ಅಲ್ಲ.
ಆ ಟೈಮಲ್ಲಿ
Okay, all right,
ನಮಗೆ ಗೋಮೂತ್ರ
ಆ ಸರ್ಕಾರ ರನ್ ಮಾಡ್ತಿರ್ಬೇಕಾದ್ರೆ
ಕೊಲೆ ಮಾಡ್ತಾರೆ
ಈ ದೇಶದ ಅಭಿವೃದ್ಧಿ ಮುಖ್ಯ ಇದೆ.
ನೀವು ಸುಮ್ಮನೆ ಈಗ ಮೋದಿ ಹೇಳಿ ಮೋದಿ ಹೇಳಿ ಅಂತಾರ.
okay,
ದಲಿತರ ಚರ್ಮ ಸುಲಿಯೋದು,
ನಮಗೆ ಇಷ್ಟನೇ ಇಲ್ಲ.
ಮತ್ತೆ ಬಹಳ
ಗೋಹತ್ಯೆ ಆಗೋದು,
ಮುಸಲ್ಮಾನರನ್ನ ಕೊಲ್ಲೋದು ಬಿಟ್ರೆ
right.
ಗೋಹತ್ಯೆ ಆಗೋದು ಇಷ್ಟನೇ ಇಲ್ಲ.
ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ,
ನಿಮ್ಮ ಮೋದಿ ಬಗ್ಗೆ ಹೇಳಲಿಕ್ಕೆ, ಇದನ್ನ ಸ್ಟಾಪ್
ಎಕ್ಸ್ಪೋರ್ಟ್ ಬ್ಯಾನ್ ಆಗ್ಬೇಕು, ಎಲ್ಲ ಬ್ಯಾನ್ ಆಗ್ಬೇಕು.
ಪ್ಲೀಸ್ ಪ್ಲೀಸ್.
ಮಾಡ್ಲಿಕ್ಕೆ, ಯಾರೋ ಬಡವರನ್ನ,
ನಿಮ್ಮ ಹತ್ರ ಕೇಳಾಗತ್ತೆ ಇಲ್ಲ go prema
ಕೇಳಿ
ಓಕೆ, ಒಂದ್ ನಿಮಿಷ,
ಏನು ಅಂತ.
ದಲಿತರನ್ನ ಚರ್ಮ ಸುಲಿಲಿಕ್ಕೆ, ದಲಿತರನ್ನ ಹೊಡಿಲಿಕ್ಕೆ, ಚರ್ಮ ಸುಲಿದ್ರು ಅನ್ನೋ ಕಾರಣಕ್ಕೆ
ಒಂದ್ ನಿಮಿಷ, ಒಂದ್ ನಿಮಿಷ, ಪ್ಲೀಸ್ ಪ್ಲೀಸ್ ಮಜೀದ್ ಅವರೇ, ಪ್ಲೀಸ್ ಹೋಲ್ಡ್ ಆನ್. ಮಜೀದ್
ದಲಿತರ ಬಗ್ಗೆ
ಮುಸಲ್ಮಾನರ ಮಾತಾಡ
ಅವರೇ, ಪ್ಲೀಸ್ ಹೋಲ್ಡ್ ಆನ್.
ಮಾತನಾಡೋ ಹಕ್ಕು
ಮುತಾಲಿಕ್
ಮಾಡ್ಲಿಕ್ಕೆ ಹೋಗ್ತಾರೆ ಹೊರತು
ನಿಮಗಿಲ್ಲೇ ಇಲ್ಲ.
please.
ನಿಮ್ಮಿಂದ ನಾವು ಕೇಳಾಗತ್ತೆ ಇಲ್ಲ go prema ಏನನ್ಬಿಟ್ಟು.
ನಿಮಗೆ ಧೈರ್ಯ ಇದೆಯಾ ಗೋಹತ್ಯೆ ನಿಷೇಧ ಆಗ್ಬೇಕು ಅಂತಂದ್ರೆ, ban ನಿಷೇಧ ಆಗ್ಬೇಕು ಅಂತ ಹೇಳಿದಕ್ಕೆ
Okay, all right, okay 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 okay.
ಮೇಲಿಂದ ಮೇಲೆ ದಲಿತರು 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 ಅಂತ ಹೇಳಿ ದಾರಿ
ದನ ತಿಂದವ್ರು ಗೊಬ್ಬರದಾಣೆ ಅಂತೆ,
ಏನ್ರಿ ಹಂಗಂದ್ರೆ?
ತಪ್ಪಿಸುವಂತವ್ರು ನೀವು.
ದನ ತಿಂದವ್ರು ಗೊಬ್ಬರದಾಣೆ ಅಂತಂತೆ,
ನಿಮಗೇನು ದಲಿತರ ಬಗ್ಗೆ ಪ್ರೀತಿ ಇದೆ?
ಏನ್ ಹಂಗಂದ್ರೆ?
ತಿಂದಿಲ್ಲ ಅಂತ ಹೇಳ್ತಾರೆ.
ದಾರಿ ತಪ್ಸೋದಲ್ಲ ಸ್ವಾಮಿ, ಅಂಕಿಅಂಶ ನೋಡಿ ನೀವು.
ಆ ತಿನ್ನೋದು ಅವ್ರಕ್ಕು,
ನೀವು ಊನಾದಲ್ಲಿ ಏನ್ ಮಾಡಿದ್ರಿ?
ಏನು ಅಂಕಿಅಂಶ?
ನೀವು
ನೀವೇನಾದ್ರೂ ಹೇಳೋದು
ಏನು ಅಂಕಿಅಂಶ
ಚಿಕ್ಕಮಗಳೂರಿನಲ್ಲಿ ನೀವ್ ಏನ್ ಮಾಡಿದ್ರಿ?
ಅದೇ.
ನೀವು ಊನಾದಲ್ಲಿ ನೀವೇನ್ ಮಾಡಿದ್ರು?
ನಿಮ್ದು?
No no no,
How can we ಅಲ್ಲ, ಅವ್ರು ಹೇಳ್ತಾರೆ ಮೇಡಮ್, ಈಗ ಎಕ್ಸ್ಪೋರ್ಟ್ ಆಗ್ತಾ ಇರೋದು,
ಕೊಡಗಲ್ಲಿ ನೀವೇನ್ ಮಾಡಿದ್ರು?
ಕಶ್ಯಪ್ ಅವರೇ,
ನೀವು ಬೂಟಾಟಿಕೆ ದಲಿತರ
ಅಲ್ಲ, ದನ ತಿಂತಾರೆ, ನೀವು
ಹರಿರಾಮ್
ಪ್ರೇಮ ನಿಮ್ದು.
ದುಡ್ಡು ತಿಂತಾ ಇದ್ರಲ್ಲ, ನೀವು ದನ ತಿಂದಂಗೆ ಲೆಕ್ಕ ಅದು.
ಹರಿರಾಮ್ ಅವರೇ, ಹರಿರಾಮ್.